ವೈದಿಕ ಜ್ಯೋತಿಷ್ಯದಲ್ಲಿ ಗ್ರಹಗಳ ಸಂಯೋಗ ಮತ್ತು ರಾಶಿ ಬದಲಾವಣೆಯನ್ನು ಹೊರತುಪಡಿಸಿ ಸೂರ್ಯ ಮತ್ತು ಚಂದ್ರಗ್ರಹಣಗಳು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿವೆ. ಇದು ಎಲ್ಲ 12 ರಾಶಿಗಳು, ದೇಶ ಮತ್ತು ಪ್ರಪಂಚವನ್ನು ಒಳಗೊಂಡಂತೆ ಜನರ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ಇದೇ ಮಾರ್ಚ್ 29ರಂದು ಶನಿ ಅಮಾವಾಸ್ಯೆಯಂದು ಸೂರ್ಯಗ್ರಹಣ ಸಂಭವಿಸಲಿದೆ. ಈ ಸಂದರ್ಭದಲ್ಲಿ ಕೆಲವು ನಿರ್ದಿಷ್ಟ ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳೋದ್ರಿಂದ ಕೆಟ್ಟ ಸಮಯಗಳು ಕಡಿಮೆಯಾಗುತ್ತೆ ಮತ್ತು ಶುಭದ ಅವಧಿ ಹೆಚ್ಚಾಗುತ್ತೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇದೇ ಮಾರ್ಚ್ 29 ಶನಿವಾರ ಶನಿ ಅಮಾವಾಸ್ಯೆಯಂದು ಸೂರ್ಯಗ್ರಹಣ ಸಂಭವಿಸುತ್ತದೆ. ಈ ದಿನ ಈ ಕೆಲಸಗಳನ್ನು ಅಪ್ಪಿತಪ್ಪಿಯೂ ಮಾಡಬಾರದು. ಹಾಗಾದರೆ ಅಂತಹ ಕೆಲಸಗಳು ಯಾವುದು ಅನ್ನೋದನ್ನು ತಿಳಿದುಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಅಮಾವಾಸ್ಯೆಯ ದಿನಾಂಕಕ್ಕೆ ಹೆಚ್ಚಿನ ಮಹತ್ವವಿದೆ. ಈ ದಿನದಂದು ಶಿವ ಮತ್ತು ಶನಿಯನ್ನ ಪೂರ್ಣ ಭಕ್ತಿಯಿಂದ ಪೂಜಿಸಲಾಗುವುದು. ಅಲ್ಲದೆ ಇದನ್ನು ಪೂರ್ವಜರನ್ನು ಮೆಚ್ಚಿಸಲು ಶುಭ ಸಂದರ್ಭ ಎಂದು ಕೂಡ ಪರಿಗಣಿಸಲಾಗಿದೆ. ಹಿಂದೂ ಪಂಚಾಂಗದ ಪ್ರಕಾರ ಚೈತ್ರ ಅಮಾವಾಸ್ಯೆ ಮಾರ್ಚ್ 29ರಂದು ಬರುತ್ತದೆ. ಈ ವಿಶೇಷ ದಿನದಂದು ಎರಡು ದೊಡ್ಡ ಕಾಕತಾಳೀಯಗಳಿವೆ. 2025ನೇ ವರ್ಷದ ಮೊದಲ ಸೂರ್ಯಗ್ರಹಣ ಮಾರ್ಚ್ 29ರಂದು ಸಂಭವಿಸಲಿದೆ. ಅದೇ ದಿನ ಶನಿ ಗ್ರಹ ಕುಂಭ ರಾಶಿಯನ್ನ ಬಿಟ್ಟು ಮೀನ ರಾಶಿಗೆ ಸಾಗುತ್ತದೆ. ಈ ಎರಡೂ ಘಟನೆಗಳು ಒಂದೇ ದಿನ ಸಂಭವಿಸುವುದರಿಂದ ಈ ದಿನ ಹೆಚ್ಚು ವಿಶೇಷವಾಗಿದೆ. ಈ ವಿಶೇಷ ದಿನದಂದು ಕೆಲವು ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುವುದರಿಂದ ಜನರ ಜೀವನದಲ್ಲಿ ತೊಂದರೆಗಳನ್ನು ಕಡಿಮೆ ಮಾಡಬಹುದು. ಶನಿ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ ವೈದಿಕ ಜ್ಯೋತಿಷ್ಯದಲ್ಲಿ ಅಪಾರ ಜ್ಯೋತಿಷ್ಯ ಮಹತ್ವವನ್ನು ಹೊಂದಿವೆ. ಏಕೆಂದರೆ ಎರಡೂ ಘಟನೆಗಳು ಕರ್ಮಶಕ್ತಿಗಳು, ಗ್ರಹಗಳ ಜೋಡಣೆಗಳು ಮತ್ತು ಮಾನವ ಹಣೆಬರಹ ಮೇಲೆ ಪ್ರಭಾವ ಬೀರುತ್ತೆ. ಈ ಸಮಯದಲ್ಲಿ ಹೆಚ್ಚು ಅಶುಭ ಘಟನೆಗಳು ನಡೆಯುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಹೀಗಾಗಿ ಶುಭ ಫಲಿತಾಂಶಗಳನ್ನು ಪಡೆಯಲು ಈ ದಿನ ತಪ್ಪಿಸಬೇಕಾದ ವಿಷಯಗಳ ಕುರಿತು ತಿಳಿದುಕೊಳ್ಳೋಣ. ಶನಿ ಅಮಾವಾಸ್ಯೆಯಂದು ಮಾಡಬಾರದ ಕೆಲಸಗಳು. ಈ ಶನಿ ಅಮಾವಾಸ್ಯೆ ಸೂರ್ಯಗ್ರಹಣ ಸಂಭವಿಸುವಂತಹ ಅತ್ಯಂತ ಶುಭವಾದ ದಿನ. ಈ ದಿನವನ್ನು ನಾವು ಹೇಗೆ ಉಪಯೋಗಿಸಿಕೊಳ್ತೀವೋ ಆ ರೀತಿಯಲ್ಲಿ ನಮಗೆ ಇದರ ಪರಿಣಾಮ ಉಂಟಾಗುತ್ತೆ.
ಈ ದಿನ ಜನರು ಮೂಕ ಪ್ರಾಣಿಗಳಿಗೆ ತೊಂದರೆಯನ್ನು ನೀಡಬಾರದು. ಹಸುಗಳು, ನಾಯಿಗಳು ಮತ್ತು ಕಾಗೆಗಳಿಗೆ ಹಾನಿ ಮಾಡೋದನ್ನು ತಪ್ಪಿಸಬೇಕು. ಶನಿದೇವರ ಕೋಪಕ್ಕೆ ಗುರಿಯಾಗೋದ್ರಿಂದ ತಪ್ಪಿಸಿಕೊಳ್ಳಬಹುದು. ಇವುಗಳಿಗೆ ಒಳಿತು ಮಾಡಿದರೆ ಶನಿದೇವ ನಿಮ್ಮನ್ನು ಹರಸುತ್ತಾನೆ, ನಿಮ್ಮನ್ನು ರಕ್ಷಣೆಯೂ ಮಾಡ್ತಾನೆ. ಈ ದಿನದಂದು ಪೋಷಕರು, ಹಿರಿಯರು, ಮಹಿಳೆಯರನ್ನು ಅವಮಾನಿಸಬಾರದು. ಹೀಗೆ ಮಾಡಿದರೆ ಶನಿ ದೋಷಕ್ಕೆ ಒಳಗಾಗುತ್ತೀರಾ. ಚೈತ್ರ ಅಮಾವಾಸ್ಯೆಯಂದು, ಶನಿ ಅಮಾವಾಸ್ಯೆಯಂದು ಕೂದಲು, ಉಗುರು, ಹಾಸಿಗೆ ಬಟ್ಟೆ ಕತ್ತರಿಸುವುದು ಅಶುಭ ಎಂದು ಪರಿಗಣಿಸಲಾಗಿದೆ. ಇದು ಜನರ ಜೀವನದಲ್ಲಿ ಅಡೆತಡೆಗಳು ಮತ್ತು ತೊಂದರೆಗಳಿಗೆ ಕಾರಣವಾಗುತ್ತದೆ. ಇದಲ್ಲದೆ ಜನರು ಈ ದಿನ ಮಾಂಸಾಹಾರ, ಮದ್ಯ ಸೇವನೆಯಂತಹ ಕೆಲಸಗಳನ್ನು ಮಾಡೋದನ್ನು ತಪ್ಪಿಸಬೇಕು. ಜೊತೆಗೆ ವಂಚನೆ ಮತ್ತು ತಪ್ಪು ವಿಧಾನಗಳ ಮೂಲಕ ಹಣ ಸಂಪಾದಿಸೋದನ್ನು ತಪ್ಪಿಸಬೇಕು. ಅಂತಹ ಚಟುವಟಿಕೆಗಳು ಶನಿದೇವರನ್ನು ಕೋಪಗೊಳಿಸಬಹುದು ಮತ್ತು ಅಶುಭ ಫಲಿತಾಂಶಗಳಿಗೆ ಕಾರಣವೂ ಆಗಬಹುದು. ಶನಿ ಅಮಾವಾಸ್ಯೆಯಂದು ಮಾಡಬೇಕಾದ ಕೆಲಸಗಳು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಶನಿ ಅಮಾವಾಸ್ಯೆಯಂದು ನಿರ್ಗತಿಕರಿಗೆ ನಿರ್ದಿಷ್ಟ ವಸ್ತುಗಳನ್ನು ದಾನ ಮಾಡೋದ್ರಿಂದ ಶನಿದೇವರು ನಮ್ಮ ಮೇಲೆ ಕೃಪೆಯನ್ನು ತೋರ್ತಾನೆ. ಈ ವಿಶೇಷ ಸಂದರ್ಭದಲ್ಲಿ ಬಡವರಿಗೆ ಆಹಾರ, ಬಟ್ಟೆ ಮತ್ತು ಎಣ್ಣೆಯನ್ನು ದಾನ ಮಾಡಿ. ಸೂಕ್ತ ಫಲಿತಾಂಶಗಳನ್ನು ಪಡೆಯಲು ಶನಿ ಅಮಾವಾಸ್ಯೆಯಂದು ಅರಳಿ ಮರವನ್ನು ಪೂಜಿಸಿ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಿ. ಶನಿ ದೇವಾಲಯದಲ್ಲಿ ಎಣ್ಣೆಯನ್ನು ಅರ್ಪಿಸೋದ್ರಿಂದ ಜೀವನದಲ್ಲಿ ಶುಭ ಫಲಗಳು ದೊರೆಯುತ್ತವೆ. ಇಷ್ಟೇ ಅಲ್ಲದೆ ಈ ಅಮಾವಾಸ್ಯೆಯಂದು ಹನುಮಾನ್ ಚಾಲೀಸ ಪಠಿಸೋದ್ರಿಂದ ಈ ವಿಶೇಷ ದಿನದಂದು ಶನಿ ದೇವರು ನಮಗೆ ನೀಡುವಂತಹ ಋಣಾತ್ಮಕ ಪರಿಣಾಮಗಳು ಕಡಿಮೆಯಾಗಲಿವೆ. ಅಲ್ಲದೆ ಸೂರ್ಯಗ್ರಹಣದ ಸಮಯದಲ್ಲಿ ಮಂತ್ರಗಳ ಪಠಣ ಮತ್ತು ಧ್ಯಾನ ಮಾಡುವುದು ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ಶನಿ ಅಮಾವಾಸ್ಯೆ ಮತ್ತು ಯುಗಾದಿ ಅಮಾವಾಸ್ಯೆ ಈ ದಿನ ಮಾಡಲೇಬಾರದ ಕೆಲವೊಂದು ವಿಷಯಗಳ ಬಗ್ಗೆ ಚಿಕ್ಕದಾದ ಮಾಹಿತಿ ಸರಳವಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುವ ಪ್ರಯತ್ನ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.